ಅನ್ನುವಂಥ ಪರಿಸ್ಥಿತಿ ಈ ಅಮ್ಮನ ಕಾರ್ಯಕ್ರಮಕ್ಕೆ ಆಗ್ತದೆ. ಇವತ್ತು ಮಂಜುನ ಗಾಡಿ ಒಂದು ನಾವು ಫಸ್ಟ್ ಓದಿದ್ದು, ಆ ನಂತರ ಬಸ್ ಒಂದ ಮಾಮ ನನ್ನ ಗಾಡಿ ಖಾಲಿ ಇರ್ತೈತಿ, ಯಾವಾಗ ಬೇಕಾದಾಗ ನೀವು ಹೋಗಿ ಹೋಗಂತ ಒಮ್ಮೆ ಅಂದ್ರು. ಆಮೇಲೆ ಗುರು ವಂಡಿ ಬಂದ, ಮಾಮ ಗಾಡಿ ನಾ ತಗೊಂಬರ್ತೇನೋ ಎಲ್ಲಿ ಹೋಗೋಣ ಅಂತ ಹೇಳಿದ್ರು. ನಾನಂದೆ ಎಲ್ಲಿ ಹೊಂಟ ಹೋಗ್ಬೇಕಂತ ವಿಚಾರ ನಾವು ತಲೆ ಒಳಗ ಇನ್ನೂ ತಲೆ ಒಳಗಿಟ್ಟು ಇನ್ನೂ ಮಾತಾಡ್ಲಿಕ್ಕಿಲ್ಲ. ಅದನ್ನ ಅಷ್ಟ್ರೊಳಗಾಗಿನೇ ಇವೆಲ್ಲ ರಿಪೋರ್ಟ್ ಬಂದು, ಮಾಮ ಗಾಡಿ ಬೇಕಾದ್ರೆ ನಾ ನಾ ಗಾಡಿ ಕೊಡ್ತೇನೆ, ನೀವು ನಾಳೆ ಎಲ್ಲಿ ಹೋಗ್ತೀರ ಹೋಗ್ರಿ ಅಂತೇಳಿ. ಹಿಂಗಾಗಿ ನಾವೆಲ್ಲ ಕಡೆ ಆಮಂತ್ರಣ ಕೊಟ್ಟು ಬಂದು, ಆಮಂತ್ರಣ ಕೊಟ್ಟು ಬಂದ ತಕ್ಷಣ ನಾವೊಂದ ಬಸ್ಸನ್ನು ಕರ್ಕೊಂಡ ನಾಲ್ಕು ಮಂದಿ ಹುಡುಗರನ್ನ ಕರ್ಕೊಂಡ್ ಒಂದು ವಿಚಾರ ಮಾಡಿದ್ವು. ಏನೋ ಒಂದು ದೊಡ್ಡ ಸ್ಥಾನ ಮಾಡಿ ನಾವು ಆಮಂತ್ರಣ ಕೊಟ್ಟಿದ್ದೆವು. ಅವ್ರು ಬಂದು ಹೇಳಿದಾಗ ಜರ ಪೋಲಿಮೆ ಆಗಲಿಲ್ಲ ಅಂತಾರ ನಾವು ಬಾ ಕೆಟ್ಟ ಅಬ್ರುಗೇಡಕ್ಕೆ ನೋಡಪ್ಪ ಬಸ್ಸು, ಇದಕ್ಕೆ ಹೆಂಗ್ ಮಾಡ್ಬೇಕನ್ನೋದೊಂದು ವಿಚಾರ ಮಾಡ್ಬೇಕಂತಂದಾಗ ಅವ್ರಿಗೆ ಅವ್ರು ಏನ್ ಹೇಳಿದ್ರು, ಮಾಮ ನಂಬರ್ ಯಾರ್ದು ಕೊಟ್ಟಿದ್ದೀರಿ ಅವ್ರ ಕಡೆ ಕಾಂಟ್ಯಾಕ್ಟ್ ಮಾಡಕ ಅಂತ ಕೇಳಿದಾಗ, ನೋಡ್ಪ ನಾ ಗುಡಿಯಾಗಿರ್ತೇನೋ ನೀವು ಹೊರಗಿಂದೊರಗೆ ಇರ್ತೀರ ಅಂತೇಳಿ ನಂಬರ್ ನಾನು ತಗೊಂಡಾರು. ನಾ ಯಾವತ್ತೂ ಇಲ್ಲಿ ಗುಡಿ ಅಂತೇಳಿ ಇರ್ತೇನೋ, ಆದ್ರೆ ಗುಡಿ ಅಂತೇಳಿ ಬರ್ಗೋಡ್ದ ನಿಮಗೊಂದು ಇನ್ಫಾರ್ಮೇಶನ್ ಕೊಡ್ಗೋರ್ದ ನೀವು ಅದು ಹೆಂಗ್ ಪೋಲಿ ಮಾಡ್ತೀರಿ ಅದು ನಿಮ್ಮ ಮ್ಯಾಗ ಬಿಟ್ಟಿದ್ದಂತ ಹೇಳಿದಾಗ ನಿಜವಾಗಿಯೂ ಅದನ್ನ ನಾವು ಕನಿಷ್ಠ ಮನುಷ್ಯನಾಗ ಅದನ್ನ ನೆನೆಸಿರ್ಲಿಲ್ಲ. ಆ ತರ ಅವ್ರಿಗೆ ಪೋಲಿಮೆ ಆಗ್ತದೆ. ಯಾಕಂತ ಕೇಳಿದ್ರೆ ಅವ್ರು ಫೋನ್ ಮಾಡಿಕೊಳ್ಳ ಇಲ್ರಿ ನಾವ್ ಎಷ್ಟು ಮಂದಿ ಬರತ್ತೇವ್ರಿ, ಮತ್ ಇಂಥ ದಿವ್ಸ ಬರ್ತೇವು ಅಂತ ಅಂದ ಕೂಡ್ಲೆ ನಾ ಬಸ್ಸುಗೆ ಹೇಳ್ಬಿಡ್ತೀನಿ, ಬಸ್ಸು ಇಂಥ ದಿವ್ಸ ಬರಾಕತ್ತಾರ ಅವ್ರ, ಮತ್ ಎಷ್ಟು ಮಂದಿ ಅದಾರೋ ಅವ್ರದ್ದು ಯಾವ ರೀತಿ ಪೋಲಿ ಮಾಡ್ಬೇಕಂದಾಗ ಬಸ್ಸು ತಾಬಡ್ದವಡ ಒಂದು ಹತ್ತು ಹುಡುಗರು ತಗೊಂಡ್ ಎಲ್ಲಾರು ವ್ಯವಸ್ಥೆ ರೆಡಿ ಮಾಡಿದಾಗ ಅವ್ರಂದ್ರು, ಏನ್ರಿ ನಾವ್ ಇನ್ನೂ ಬರೋದ್ ಬರತ್ತೇವು, ಬರ್ಗೋಡ್ದ ಎಷ್ಟು ನಮಗ್ ಊಟದ ಬೇರೆ ಕಡೆ, ನಾವ್ ಇದ್ರ ಬೇರೆ ಕಡೆ, ನಮ್ ಕಾರ್ಯಕ್ರಮ ಬೇರೆ ಕಡೆ ಮಾಡಿಲ್ಲ, ಇದು ಹೆಂಗ ಟೀಮ್ ನೀವು ಮಾಡಿದಿರಿ ಅಂತ ಹೇಳಿ ಕೇಳಾಕತ್ರಿ. ಇವತ್ತನ ಅವ್ರು ನಮ್ಮ ಒಕ್ಕುಂದವ್ರಂದ್ರು, ಮಮ್ಮ ಟೀಮ್ ಮಾಡಬೇಕು ಉಪ್ಪಾರಗಲಿ banashankari ಗುಡಿ ಅವ್ರು. ಜಸ್ಟ್ ನಾನು ಅಲ್ಲಿಂದನ ಬರ್ತಾ ಇದ್ದೀನಿ. ಅವ್ರು ನಿಜವಾಗಿಯೂ ಅಲ್ಲಿ ಊರನ್ನವರ ನಾವೊಂದು ಹೋಗಿದ್ದ ಕಾರ್ಯಕ್ರಮಕ್ಕ ಅದು ಕಾರ್ಯಕ್ರಮ ಮುಗಿದ್ರು ಸುಧಾ ನಮ್ಮನ್ನ ಒಂದು ತಾಸು ಬಿಡ್ಲಿಲ್ಲ ಅವ್ರು. ಬ್ಯಾಡ್ರಿ ಮೀಟಿಂಗ್ ಐತಿ ಹೋಗಿ ಅಂದ್ರೆ ಒಂದು ತಾಸು ಬಿಡ್ಲಿಲ್ಲ. ಬ್ಯಾಡ್ರಿ ಏನ್ರಿ ಇದು ಇದನ್ನ ಮಾತಾಡ್ರಂತ ಬರೀ ಇದ್ರ ಬಗ್ಗೆನ ಮಾತಾಡ್ರು, ಮಾಡ್ಬೇಕಂತ ಹೇಳಿ ಅಂದ್ರು. ಇಂಥ ದೊಡ್ಡ ಕಾರ್ಯಕ್ರಮ, ಅದಕ್ಕ ಆ ದೇವಿ ಎಲ್ಲರಿಗೂ ಸಾಥ್ ಕೊಟ್ಲು, ಎಲ್ಲರಿಗೂ ಆಶೀರ್ವಾದ ಮಾಡಿದಾಳ. ಮತ್ತ ಅದೇ ಪ್ರಕಾರ ತಾವು ಎಲ್ಲ ದುಡಿದಿರಿ. ಒಂದೊಂದು ಘಟನಾ ನಾವು ಆ ದೇವಿದ ನಿಮ್ಗೆ ಈಗಾಗಲೇ ಮಂಜು ಒಂದು ಒಂದು ಘಟನಾ ಹೇಳ್ದ ದಾಗಿನ ಬಗ್ಗೆ, ದಾಗಿನ ಮಾಡಿಸೋ ಮುಂದ ಏನಾಗಿತ್ತು ಅಂತ ಹೇಳಿದ್ರು. ಅದ್ರಗಿಂತ ಮೊದಲ ಗ್ರಾನೈಟ್ ಕಲ್ಲು ತೆಗಿಯಾಕತ್ತಿದ್ರು, ಆ ಟೈಲ್ಸ್ ಹಚ್ಚಿದ್ದು ತೆಗಿಯೋಣ ಅಂತೇಳಿ ಪೂಜೆ ಮಾಡಿದ್ವು. ಅದು ಶುಕ್ರವಾರ ದಿವಸ ಪೂಜೆ ಮಾಡಿದಾಗ ಒಬ್ಬ ಇಂದಾಗ ಇಲ್ರಿ ಕೈಲೇ ತೆಗೆದ್ರೆ ಹೊಕ್ಕೆ ತಗೋರಿ, ಕೈಲೇ ತೆಗಿತೇನೆ ಅಂತಂದ. ಆಯ್ತು ಬಿಡಪ್ಪ ತೆಗಿ ಅಂತ ಹೇಳಿದ್ರು. ಅವ ನಿಜವಾಗಿಯೂ ನಾಲ್ಕು ಹೊಡಿ ಮಠ ಕೆಲಸ ಮಾಡಿದವನು, ಅರ್ಧ ಸುದ್ದ ಆಗ್ಲಿಲ್ಲ ಅವನ ಕಡೆಯಿಂದ ತೆಗಿಯಾಕ. ಕೈಲೇ ಹೋಗೋದಿಲ್ರಿ ಅಂತಂದ. ಆಯ್ತ್ರಿ ಮತ್ತೆ ಇನ್ನೇನ್ ಮಾಡೋಣ್ರಿ ಅಂದ್ರೆ ಮಷಿನ್ ಹಚ್ಚೋಣ್ರಿ. ಆಯ್ತ್ರಿ ಮಷಿನ್ ಹಚ್ಚೋನ್ ಕೂಡಲೇ ತಾಬಡ್ದವ್ರು ನಮ್ಮಲ್ಲಿ ಇರ್ತಕ್ಕಂಥ ಒಂದು ಎರಡು ಹುಡುಗರನ್ನ ಕರೆದ ಮಷಿನ್ ಹಚ್ಚಿದಾಗ ಮಷಿನ್ಲೇ ಹೋಗಾಕ ಇತ್ತು. ತಾಬಡ್ದವ್ ಮಷಿನ್ಲೇ ತೆಗೆದು ಎಲ್ಲ ತೆಗೆದಾದ್ಮೇಲೆ ಗರ್ಭಗುಡಿ ಒಳಗೆ ಹೋಗುತ್ನ್ಯಾಗ ಇದು ಮಾಡ್ರಪ್ಪ ಅಂತ ಹೇಳಿದಾಗ ಅಲ್ಲಿ ದೇವಿಗೆ ಮುಚ್ಚಾಕಂತೇಳಿ ಒಂದು ಬಾಕ್ಸ್ ಮಾಡಿ ತರ್ಬೇಕಂತೇಳಿ ನಾವ ಗಡಬಡಿಲೆ ಹೋದು. ಅದು ಏನೋ ಆತು ಹೆಂಗ್ ಗೊತ್ತಾಗ್ಲಿಲ್ಲ, ಒಂದು ತಾಸಿನಾಗ ಬಾಕ್ಸ್ ತಯಾರಾಗಿ ಬಂತ. ಅದು ಹೆಂಗಾತು ಹೆಂಗಾತು ನಮಗೂ ಗೊತ್ತಾಗ್ಲಿಲ್ಲ. ಆ ಬಾಕ್ಸ್ ತಯಾರು ಮಾಡಿ ಆಕಿಗೆ ಧೂಳ ಅಥವಾ ಒಂದು ಹಳ್ಳು ಸಿಡಿದಾಗ ಅಂತ ಹೇಳಿ ಹೇಳಿ ಆಕಿಗೆ ಬಾಕ್ಸ್ ತಯಾರು ಮಾಡಿ ನಾವು ಕುಂಡ್ರಿಸಿದ್ವು. ಆ ನಂತರ ಎಲ್ಲ ಟೈಲ್ಸ್ ತಕ್ಕೊಂತ ಬಂದು ಬಂದು ಹೇಳಿದಾಗ ಹಿಂದ್ಗಡೆ ಸ್ಟೈಲ್ ತೆಗಿಬೇಕಾದ್ರೆ ನಾಲ್ಕು ಪಟ್ಟು ಜಾಗ ಇದ್ದಾರೆ, ನಿಮ್ಗೆ ಯಾರು ಗೊತ್ತಿಲ್ಲ. ಯಾಕಂದ್ರೆ ಅಲ್ಲಿ ಕೈಗೆ ಹೋಗ್ಬೇಕಾದ್ರೆ ನಮ್ದೊಂದು ಬಡ್ಜಿಯವ್ರದ್ದು ಒಂದು ಏನ್ ನಾವು ಹನುಮಂತ ಪೂಜೆ ಮಾಡ್ತಿರ್ತೇವ್ರ ನಾಲ್ಕೈದು ಮಂದಿಗೆ ಅಷ್ಟ ಅದರಿಂದ ಗೊತ್ತದ, ಅದಷ್ಟ ಕೈ ಹೋಗ್ತೈತಿ. ಅಂತ ಇಳಿದಾಗ ಅಲ್ಲಿ ಟೈಲ್ಸ್ ತೆಗಿಬೇಕಾದ್ರೆ ನಮ್ಮ ಇಂಜಿನಿಯರ್ ಕರ್ಕೊಂಬಂದ್ರು ಎಲ್ಲರೂ. ಇಂಜಿನಿಯರ್ ಬಂದ ಕೂಡಲೇ ಅಂದ, ಇಲ್ರಿ ಟೈಲ್ಸ್ ತೆಗಿಯಾಕ ಬರೋದಿಲ್ಲ ಹಿಂದಿನ ಬಾಜು, ಮತ್ತ ನೀವು ಏನಾರೇ ಮಾಡ್ಕೆ ಸಾಧನ ಅಷ್ಟ ಬಿಡೋನು, ಮತ್ತು ಅದಕ್ಕೆ ಏನಾರ ಒಂದು ರೂಪ್ ಮಾಡ್ಕೆ ಸಾಧನ ಹಂಗೆ ಇಡೋನು ಅಂತ ಹೇಳಿದ್ರು. ಇಲ್ಲ ಅಲ್ಲಿ ನಾ ಕೈ ಹಚ್ಚಂಗಿಲ್ಲ, ನಮ್ಮ ಮಷಿನ್ ನಾವು ಕೇಳಿ ಬ್ಯಾಟ್ರಿ ಕಾಕ ನಮಗೂ ಕೈ ಹಚ್ಚಾಕ ಯಾಕೋ ಧೈರ್ಯ ಆಗೋತ್ತು ಅಂತ ನಾಗತ್ತ ಅಂತ ಅಂದ ಹೇಳಿದಾಗ ಆಯ್ತು ನೀವೆಲ್ಲರೂ ಹೊರಗೆ ಬರ್ರಿ ಅಂತ ಹೇಳಿ. ಯಾಕಂದ್ರೆ ಅಲ್ಲಿ ಯಾವ್ದು ಘಟನೆಗೆ ಸ್ವಲ್ಪ ಕಣ್ಣೀರೇನು ಹಾಕಿದ್ರು ತಾಯಿಗೆ ಎಲ್ಲಾರು ಹೊರಗೆ ಬಂದು ಹೇಳಿ, ನೀವು ಕೈಕಾಲು ತಕ್ಕೋರಿ ಮತ್ತು ಚಹಾ ಕೊಡ್ರಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಚಹಾ ತರಿಸಿ ಚಹಾ ಕುಡಿಯಾಕತ್ತೆ. ನಾನು ಕೈಕಾಲು ತಕ್ಕೊಂಡ್ ಕೆಲಸ ಹೋದ್ನೆ ಮಗ. ನಾವು ಇಷ್ಟೆಲ್ಲ ಮಾಡತ್ತವು, ಇದನ್ನ ಒಂದು ತೆಗಿಬೇಕನ್ನತ್ತೇವು, ನಿನಗೆ ಪೆಟ್ಟು ಹತ್ತದ್ಲೆ, ಆ ತೆಗಿಯೋರ್ಗೂ ಪೆಟ್ಟು ಹತ್ತದ್ಲೆ, ನೀ ನಮಗೆ ಕರುಣೆ ಮಾಡ್ಬೇಕಂತ ಹೇಳಿ ಆಕಿ ಬೇಡ್ಕೊಂಡಾಗ ಬೇಡ್ಕೊಂಡು ಕೈ ಮುಗಿದ್ನಿ. ಉದ್ದಿನ ಕಡ್ಡಿ ಬೆಳಗ್ಗೆ ಆಕಿಗೆ ಹಚ್ಚಿದಾಗ ಅದು ಏನ ಚಮತ್ಕಾರ ಅದು ಗೊತ್ತಾಗ್ಲಿಲ್ಲ. ಆ ಹುಡುಗ ಹೇಳಿ, ಈ ಕಡೆಯಿಂದ ನೀ ಮಷೀನ್ ಹಚ್ಚು, ಈ ಕಡೆಯಿಂದ ಅವ್ನು ನೀ ಮಷೀನ್ ಹಚ್ಚು ಅಂತ ಹೇಳಿ. ಕಾಕ ಹೆಂಗ್ರಿ ಮತ್ತೆ ಎರಡು ಕಡೆಯಿಂದ ಹಚ್ಚಿರ ಅಂತ ಏನು ವಿಚಾರ ಮಾಡಕ್ ಹೋಗ್ಬೇಡ್ರಿ, ಆಕೆ ಸಾಥ್ ಕೊಡ್ತಾಳ, ದಯಮಾಡಿ ಹಚ್ಚಿರಿ ಅಂತ ಹೇಳಿದಾಗ ಇನ್ನೂ ಅರ್ಧ ಇಂಚ್ ಹಚ್ಚಿರ್ಕಿಲ್ಲ ಅವ್ರು ಮಷಿನ್. ಆ ಕಡೆಯಿಂದ ಒಂದು ಅರ್ಧ ಇಂಚ್ ಇವ್ ಹಚ್ಚಿದ, ಈ ಕಡೆಯಿಂದ ಒಂದು ಅರ್ಧ ಇಂಚ್ ಹಚ್ಚಿದ. ಎಷ್ಟು ಟೈಲ್ಸ್ ಇದ್ದಿಲ್ಲ, ಒಂದೇ ಗಜ್ಗೆನೆ ಕೆಳಗೆ ಬಂದ್ಬಿಟ್ರು.
ಅದ್ಭುತ ಚಮತ್ಕಾರ. ದೇವಿ.
ನಿಜವಾಗಿ ಹೇಳ್ತೇನೆ, ಹತ್ತು ಮಿನಿಟ್ ನನ್ನ ಕಣ್ಣ ತಪ್ಪಲಿ. ಅಂದ್ರ ಆ ತಾಯಿ ಇಷ್ಟೊಂದು ಕರುಣಾಮಯಿ ಅದಾಳ. ಮತ್ತೆ ಪ್ರತಿಯೊಂದು ಘಟನಾ ಇವತ್ತು ನಾವು ನೋಡಿದ್ವು ಶತಮಾನೋತ್ಸವ ಹೊತ್ನ್ಯಾಗ. ನಾವೆಲ್ಲರೂ ಕುಂತು ವಿಚಾರ ಮಾಡ್ತಿದ್ದು ಇಲ್ಲ, ಮತ್ತ ಅಮ್ಮ ಇದೆ ಹೆಂಗ್ ಮಾಡಿದ್ರೆ ಹೆಂಗ ಇಂಥದನ್ನ ಮಾಡ್ಬೇಕು ಅನ್ನತ್ತೇವ ಅಂತ ಹೇಳಿ ಮಾಡ್ಬೇಕು. ಹಾಕಿದ್ ಮುಂದೆ ನೋಡೋಣ, ಅದನ್ನ ಖರ್ಚಾಗಿರ್ತ, ಅದ್ರ ಬಗ್ಗೆ ತಲೆ ಕೆಡಿಸ್ಬೇಡ, ನೀ ತಂದ ಬೇಡ ಅನ್ನುವಂಥದ್ದ ಪ್ರತಿಯೊಬ್ರಿಗೆ ಹೇಳ್ರ. ಪ್ರತಿಯೊಬ್ಬರು ಒಂದೊಂದು ಕೆಲಸ ಮಾಡಕತ್ತಿರಲ್ಲ ಹೆಂಗ ಆ ಹೇಳಿದ ಕೂಡಲೇ ಕೆಲಸ ಆಗತ್ತಿದ್ದು, ಅವು ಯಾಕೆ ಆಗತ್ತಿದ್ದು ಅದ್ ನಾವು ಚರ್ಚಾ ಸುದ್ದ ಮಾಡ್ತಿರ್ಕಿಲ್ಲ. ಯಾವುದೋ ಒಂದು ಅದನ್ನ ಹಿಂಗ್ ತರೋಣ್ರಿ ಹಿಂಗ್ ಮಾಡೋಣ್ರಿ ಅಂತ ಹಿಂಗ್ ಚರ್ಚೆ ಅದ ಅವ್ರ ಬಾಯಿಲೆ ಬಂತಿಲ್ಲ, ಹ್ಞೂ ಮಾಡ್ಬಿಡೋನು ಮಾಡ್ಬಿಡೋನು ಅನ್ನುವಂಥ ಪರಿಸ್ಥಿತಿ ಇದ್ದಾಗ ಪ್ರತಿಯೊಂದು ಕೆಲಸ ಎಷ್ಟು ಹಗುರವಾಗಿ ನಡೀತು. ನಾವು ಕಳ್ಸಾಕ ಮಾಡ್ಬೇಕಾದ್ರ ಎಲ್ಲಾರು ಅಂದ್ರು ಇಷ್ಟು ಮ್ಯಾಗ್ ಕಳ್ಸ ಐದು ಕಳ್ಸ ಕುಂಡ್ರಸೋದು ಹೆಂಗ್ರಿ ಅಂತ ಇಷ್ಟ ಅಂದ್ರು. ಯಾರು ಅದ್ರ ಬಗ್ಗೆ ತಲೆ ಕೆಡಿಸಬೇಡಪ್ಪ, ಅದು ಏನಾಕೈತಿ ಆಕೈತಿ, ಯಾರು ಆ ಕಡೆ ಲಕ್ಷ ಹಾಕ್ಬೇಡ್ರ ಅಂತ ಕೂಡ್ಲೆ ಯಾರು ಆ ಕಡೆ ಲಕ್ಷ ಹಾಕ್ಲಿಲ್ಲ. ಹಿಂದಾಗಡೆಸೆ ಅಜ್ಜಗಳು ಏನ್ ಹೇಳಿದ್ರು ನಮ್ಮ ದಯಾನಂದಪುರಿ ಸ್ವಾಮಿಗಳ, ನಾಗಭೂಷಣ ಇದು ಮ್ಯಾಗ ಕಳ್ಸಾಕ್ ಕುಂಡ್ರೋದು ಆಗೋದಿಲ್ಲ, ಮ್ಯಾಗ ಅದನ್ನ ಮತ್ತೆ ಅದು ಗೋಪುರದ ಮ್ಯಾಗಿಂದ ಒಡೆದು ತೆಗಿಬೇಕಾಕೈತಿ, ಮತ್ತ ಅದು ಆಗೋದಿಲ್ಲ, ಗಪ್ಪ ಇಲ್ಲಿ ಕೆಳಗ ಅಂದ್ರೆ ಬ- ದೇವಿ ಮೂರ್ತಿ ಕುಂತಿದ್ದಲ್ಲ ಅಲ್ಲಿ ಐದು ಕಳಸ ಕುಂಡ್ರಿಸ್ಬಿಡೋಣ ಅಂತ ಹೇಳಿ ಕೆಲಸ ಅಂದ್ರು. ಆಯ್ತು ರಪ್ಪ, ಮತ್ತ ಏನ್ ನಿನ್ನ ಆಶೀರ್ವಾದದ ಪ್ರಯತ್ನ ಮಾಡ್ತೇನೆ ನೋಡೋಣ ಅಂತಂದೆ. ಅದ್ ಪಾಯಡ ಕಟ್ಟಿದಾಗ ಮ್ಯಾಗ ಹತ್ತೋ ಕಟ್ಟಿದಾಗ ಆ ಹುಡುಗನ ಕರೆದ್ನಿ, ಮ್ಯಾಗ ಹತ್ತಿಗೆ ಅದ್ ಮ್ಯಾಗಿನ ಗೋಪುರದ ತುದಿ ತೆಗಿಪ್ಪ ನೋಡೋಣ ಅಂತ ಹೇಳಿ. ಆ ತುದಿ ಏನೋ ಸಿಮೆಂಟ್ ಬಾರ್ ಹಾಕಿ ಕಟ್ಟಿದಾರ ಅಂತೇಳಿ ಎಲ್ಲರಿಗೂ ಅದ ಒಂದೇ ಕಲ್ಪನೆ ಇತ್ತು. ಅದು ಏನಿರಕ್ಕಿಲ್ಲ, ಬರೀ ಮಷಿನ್ ಹಚ್ಕೊಂಡ ಪೂರ್ತಿ ಕಡೆಗೆ ಬಂತದ. ಏನಿತ್ತಪ್ಪ ಅಂದ್ರೆ ಬರೀ ಇಟ್ಟಂಗಿಲೆ ಕಟ್ಟಿದ್ದಿತ್ತ. ಹಿಂಗೆ ಹೇಳಿದಾಗ ಆಯ್ತು ಬಿಡಂತ, ನೀ ಇನ್ನೇನು ವಿಚಾರ ಮಾಡಬೇಡ, ಅದು ಮಾಪ್ ತಕೊಂಬ ಅಂತ ಹೇಳಿದಾಗ ಮಾಪ್ ತಕೊಂಬಂದ ಮೂರುವರೆ ಐತ್ರಿ ಅಂತ ಹೇಳ್ದ. ಅಷ್ಟು ಮಾಪ್ ತಕೊಂಬಂದ ಬರ್ಕೊಂಡು ಇಟ್ಕೊಂಡಿ. ಆ ಇಟ್ಕೊಂಡಾಗ ಇನ್ನ ಮ್ಯಾಗ್ರೆ ಕುಣ್ಸಾಕ ಆಗೋದಿಲ್ಲ ಅಂತಾರೋ, ಮತ್ತೆ ಇನ್ ಏನ ವಿಚಾರ ಮಾಡೋನು ನೋಡೋಣ ಬೇಡ ಅಂತೇಳಿ ನಾನು ಗಪ್ಪ ತಲೆಯಾಗಿ ತಲೆಯಾಗಿನ ತೆಗೆದ ಗಪ್ಪ ಮನೆಗೆ ಹೋದ್ನೆ. ಆ ದಿವಸ ಯಾಕೆ ಹೋದ್ನೆ ಗೊತ್ತಾಗಲಿಲ್ಲ, ಅದೇನಾಗಲಿಲ್ಲ. ರಾತ್ರಿ ಅದೇನು ಘಟನಾ ಅದು ನನಗೆ ಗೊತ್ತಾಗಲಿಲ್ಲ. ಅದ ಒಂಥರ ಒಂದು ಏನೋ ಒಂದು ರೋಮಾಂಚಕ ಆಯ್ತು ನನಗೆ ಆ ದಿವಸ. ಬೇಡ ಇಲ್ಲ ಕಳ್ಸಾಕ ಕುಣಿಸೋದ್ರ ಕರೆ, ಕಳ್ಸದ ಬಗ್ಗೆ ಪ್ರಯತ್ನ ಮಾಡ್ಲೇಬೇಕಂತ ಹೇಳಿ ಬೆಳಿಗ್ಗೆ ಎದ್ದು ಕೂಡಲೇ ಕೂಡಲೇ ತಾಬಡ್ತೋಡ್ ನಾನು ಜಳಕ ಮಾಡ್ದಾನ ಅಂತಂದ್ರ ಮುಂಜಾನೆ ಪೂಜಾದ ಮುಗಿಸ್ಕ್ಯಾಸ ಆಕಿ ಬೇಡ್ಕೊಂಡಾನ ಅಂತಂದ್ರೆ ಬನ್ನಿ ಆಯ್ತವ ಮತ್ತೆ ಕಳ್ಸದ ಹಿಂಗಾಗೈತೆ ಅಂತ ಕೇಳಿ ಬಂದಾನ ಬಾರ್ ತಗೊಂಡ್ ಬಂದ್ಬಿಟ್ನಿ. ಬಾರ್ ತಗೊಂಡ್ ಬಂದ ಕೆಸೆ ಇನ್ನು ಹೆಂಗೈತೆ ಅಂತೇಳಿ ನಾಗರಾಜಿಗೆ ಕರ್ಕೊಂಡು ಹೋಗಿ ಆ ಕಳ್ಸದ ಅಂಗಡಿಗೆ ಹೋಗಿ ಐದು ಕಳಸ ಇಟ್ಟ ಅದು ಮಾಪ ತಂದ್ಬಿಟ್ನಿ. ಅದನ್ನು ಆ ಪಟ್ಟಿ ಕುಂಡಿಸ್ರೆ ಹೆಂಗಂತ ಹೇಗೆ ಆ ಕಳ್ಸದ ಮಾಪ್ ತಗೊಂಬಂದು ಹೇಳಿದಾಗ ಇನ್ನು ಬಾರ್ ಮಾಡಿಸ್ಬೇಕಂತ ವಿಚಾರ ಮಾಡಿದ್ವು. ಅದಕ್ಕೆ ಬಾರ್ ಹಾಕಬೇಕು, ಎಷ್ಟೆಷ್ಟು ಇಂಚಿ ಬಾರ್ ಹಾಕ್ಬೇಕನ್ನುವಂಥದ್ದನ್ನು ವಿಚಾರ ಮಾಡಿ. ಮತ್ತೇನಾಯ್ತು ಯಾಂಬಲ್ಲ ಆ ದಿವಸ ಮಾಡ್ಕೊಂಡ್ ಬಂದೇನೋ ನೋಡಂತೋ, ಇನ್ ಮತ್ತೆ ಯಾವಾಗ ತಂದ್ರ ಅಂತಂದೆ ಮತ್ತೆ ಅದನ್ನ ತಲೆ ಅಂತ ತೆಗೆದ್ಬಿಟ್ನಿ. ಆದ್ರೂ ಮತ್ತೆ ರಾತ್ರಿ ನನಗೆ ಅದೇ ತರ ಆತು. ಇನ್ನಿಕ್ಕೆ ಬಹುಶಃ ಆಗೋ ತನಕ ನಾನೇನು ಸಡ್ಲು ಬಿಡೋದಿಲ್ಲಿಕ್ಕೆ ಅನ್ನೋದು ಗೊತ್ತಾಯ್ತು ನನಗೆ. ಅದಕ್ಕೆ ಏನ್ ಮಾಡಿ ತಾಬಡ್ದೋಡ್ ಹೋಗಿ ಬಾರ ವೆಲ್ಡಿಂಗ್ ಮಾಡ್ಕೊಂಬಂದ ನಮ್ಮ ಗೌಂಡಿನ ಕರೆದ್ ನಿಂಗೆ ಎರಡು ಕೆಲಸ ಈ ತರ ಕುಂಡ್ರಿಸ್ ಕೊಡಪ್ಪ ಅಂತ ಹೇಳಿದಾಗ ಕುಂಡ್ರಿಸ್ ಕೊಟ್ಟ. ಅವಾಗೆಲ್ಲರಿಗೂ ಅನ್ಸಾಕೈತ್ಲ ಇಲ್ಲ ಐದು ಕಳ್ಸ್ಕೊಂಡಿರ್ತಾವ ಅಂತ ಹೇಳಿ. ಅಲ್ಲಿವರೆಗೆ ಯಾರಿಗೂ ಗೊತ್ತಿರಂಗಿಲ್ಲ ಐದು ಕಳ್ಸ್ಕೊಂಡಿರ್ತಾವ ಅಂತ ಹೇಳಿ ನಿಜವಾಗಿಯೂ. ಅವಾಗ ಅದನ್ನ ಕುಂಡ್ರಿಸ್ ಎಲ್ಲ ರೆಡಿ ಆದ ನಂತರ ಅಂದಾಡ್ತಿ ನಾವು ಅಜಾಗಳು ಬಂದ್ ಹೇಳಿದಾಗ ಕೇಳಿ, ಅಪ್ಪ ಅಲ್ಲಿ ಐದು ಕಳ್ಸ್ ಕುಂಡ್ಸೋದು ವ್ಯವಸ್ಥೆ ಆಗೈತೆ ನೋಡ್ರಿ ಅಂತಂದ್ರೆ, ಈ ಇದು ಆಗೋದಿಲ್ಲ ಅಂತ ಹೇಳಿದೀನಿ, ಇದು ಹೆಂಗ ಆತಂತ ಕೇಳಿದ್ರೆ ಆಕಿ ಕುಂತ ಮಾಡ್ಕೊಂಡಾಳ ಅಂತ ಹೇಳಿದ್ರೆ ಆತಂತ ಹೇಳಿ. ಅದಕ್ಕ ಮ್ಯಾಗ ಗೋಪುರಕನು ಮ್ಯಾಗ ಕಳಸ ಇರ್ಲಿಲ್ಲ ಎಲ್ಲಿ ನಮ್ಮ ಗರ್ಭಗುಡಿ ಮ್ಯಾಗ, ಅದನ್ನು ಈ ತರ ಮಾಡ್ಬೇಕಂತ ಹೇಳಿದ್ರು. ಮತ್ತ ಅದು ಒಬ್ಬೊಬ್ರು ಹಿಂಗೆ ಕೆಲಸ ಮಾಡಿದಾಗ ಏನಿಲ್ಲ, ಈಗ ನಾ ಮಾಡತ್ತೀನಿ ಅಂದ್ರೆ ಒಬ್ರು ಯಾರು ಏನು ಮಾತಾಡ್ಲಿಲ್ಲ ನನ್ ಕೂಡ. ಅಂದ್ರ ಅವ್ ಮಾಡತನಪ ಅವ್ನ ಬಿಟ್ಬಿಟ್ರ ಅವ್ ಏನ್ ಮಾಡ್ಕೋತಾನ ಮಾಡ್ಕೋ ಅನ್ನುವಂಥದ್ದು. ಅಂದ್ರ ಇಷ್ಟ ಒಬ್ಬೊಬ್ರಿಗೆ ಒಂದೊಂದು ಕೆಲಸ ಅನ್ನುವಂಥದ್ದು ಹಿಂಗೆ ಬಿಟ್ಬಿಟ್ರಲ್ಲ. ಮಂಜು ಅಂದ, ಅದ್ ನನ್ಗೇನು ಹೇಳ್ಬೇಡ, ಅದು ಏನೈತಿ ಅದು ಮಾಡಂಗಿದ್ರೆ ಮಾಡ್ಬೇಕಾದ್ರೆ ಬಿಟ್ಬಿಡು, ಆಕೆಗೆ ಆಕೆಗೈತಿ ನಿನಗೈತಿ ಅಂತ ಹೇಳಿ ಅಂದ್ಬಿಟ್ಟ. ಅದು ಆಯ್ತು ಬಿಡಪ್ಪ. ಅದಕ್ಕ ಇಂಥ ಬಹಳ ಘಟನೆ ಆಗಿದಾವ. ಪೂಜಾ ಮಾಡತ್ನಾಗಾಗಲಿ ನಾಲ್ಕು ದಿವಸ ನಾಲ್ಕು ದಿವಸ ಪೂಜೆ ಮಾಡತ್ನಾಗಾದ್ರೂ ಸುದ್ದ ಹಾಕಿ ಒಂದೊಂದು ಘಟನಾ ತೋರಿಸ್ಕೊಟ್ಟಾಳ.
ನೀನು ಹೇಳ್ಬೇಕು ಪಾಪ, ಆರಾಮಿಲ್ಲ.
ಆ ಘಟನೆ ಏನು ಹೇಳೋದು ಬೇಡ, ದಯಮಾಡಿ.
ನಾಗರಾಜ್ ಆರಾಮ್.
ಇಂಥ ಅನುಗ್ರಹದಿಂದ ಇರುವಂತ ನಮ್ಮ ದೇವಿ banashankari ದೇವಿಗೆ ಇಷ್ಟೆಲ್ಲ ನೀವು ಸಾಕಷ್ಟು ದುಡಿದಿದ್ದೀರಿ, ಸಾಕಷ್ಟು ಮಾಡಿದ್ದೀರಿ, ಸಾಕಷ್ಟು ಇಂಥ ಶತಮಾನೋತ್ಸವ ಇಷ್ಟು ದೊಡ್ಡ ಪ್ರಮಾಣದಾಗ ಆಕೆದನ್ನಂಥದ್ದು ನಾವು ಮಾಡಿರಲಿಲ್ಲ.
ಮಾಡ್ಯಾನ.
ಒಂದು ತಾರೀಕಿನಿಂದ ಹದಿನೆಂಟನೇ ತಾರೀಕು, ಒಂದು ತಿಂಗಳ ಹದಿನೆಂಟನೇ ತಾರೀಕಿಗೆ ಕಾರ್ಯಕ್ರಮ ಮುಗಿದೈತೆ ಅಂತ ತಿಳ್ಕೊರಿ. ಒಂದು ತಾರೀಕಿಂದ ಹದಿನೆಂಟು ದಿವಸ, ಒಂದು ತಿಂಗಳ ಮ್ಯಾಗ ಹದಿನೆಂಟು ದಿವಸ, ಇಷ್ಟು ದಿನದಾಗ ನಮ್ಮ ಕಾರ್ಯಕ್ರಮನ ಮುಗಿದೈತೆ ಅಂದ್ರ ಒಂದು ತಿಂಗಳದಾಗ ಏನ್ ಆಗಬೇಕಾಗಿತ್ತಲ್ಲ ಅದೆಲ್ಲ ಒಂದು ತಾರೀಕು ಒಳಗಾಗಿ ಎಲ್ಲ ಮುಗಿದೈತೆ. ಅದು ಎಷ್ಟು ರೊಕ್ಕ ಕೂಡ್ಬೇಕಾಗಿತ್ತು ರೊಕ್ಕ ಕೂಡಿದು, ಏನ್ ಕಾರ್ಯಕ್ರಮ ಆಗ್ಬೇಕಾಗಿತ್ತು ಕಾರ್ಯಕ್ರಮ ಅದು. ಇದ್ರಂತ ಬಂದಂತ ಸೇಲಂದಿಂದ ಬಂದಂಗ ಗುರುಗಳು ಸುದ್ದ ಬಹಳ ಆನಂದ ಪಟ್ರು. ಇಷ್ಟು ತರ ಇಷ್ಟು ದೊಡ್ಡ ಪ್ರಮಾಣದಾಗ ನಾವು ಇಲ್ಲಿ ಬಂದು ಮಾಡ್ತೇವೆ ಅಂತ ಹೇಳಿ ನಮಗೂ ಕಲ್ಪನಾ ಇರಕ್ಕಿಲ್ಲ. ನಾವು ಏನೋ ತಿಳಿದಿದ್ದು ಏನೋ ಆತಲ್ರಿ ಅಂತ ಹೇಳಿ ಆ ಸೇಲಂದಿಂದ ಬಂದಂತ ಗುರುಗಳು ಸುದ್ದ ಅಂದು ಹೋದ್ರು. ಅವ್ರ ಈ ಕೊಪ್ಪರಿಗೆ ನೋಡಿ ಕೆಸೆ ಕೊಪ್ಪರಿಗೆ ಹುಗ್ಗಿ ನೋಡಿ ಅವ್ರಿಗೊಂದು ಅಜಾಬ್ ಆಗ್ಬಿಟ್ಟು, ಇಷ್ಟು ದೊಡ್ಡ ಪೊಂಗಲ್ ಮಾಡಿದಿರಿ ಏನ್ರಿ ಅಂತಂದ್ರ, ಸರ್ ಪೊಂಗಲ್ ಅಂದ್ರೆ ಏನ್ರಿ ಅಂತ ಕೇಳಿದ್ವಿ ನಾವು. ಖಾರ ಇರ್ತೈತ್ರಿ ಅಲ್ರಿ ಇದು ಹುಗ್ಗಿರಿ ಅಂತ ಹೇಳಿದಾಗ ಅದನ್ನ ಫೋಟೋ ಹೊಡೋದು ಹೊಡೋದು ಎಲ್ಲ ತಮಿಳ್ನಾಡಿಗೆ ಕಮ್ಮಿ ಕಮ್ಮಿ ಒಂದು ಇಪ್ಪತ್ತು ತಮದಲ್ಲಿ ಬಿಟ್ಟಿರ್ಬೇಕು ಅವ್ರು. ನಮ್ಮ ಜ್ಞಾನಪುರಿ ಸ್ವಾಮಿಗಳು ಪೂಜೆ ಮಾಡೋ ತನಕ ಅವರು ಅಷ್ಟು ಫೋಟೋ ಬಿಟ್ಟು ಕೇಸ್ ಬಿಟ್ರು ಅವರು. ಇಷ್ಟು ದೊಡ್ಡ ಪ್ರಮಾಣದಾಗ ನೀವು ಮಾಡ್ತೀರಂತ ನಾವು ಕಲ್ಪನಾ ಮಾಡ್ಕೊಂಡಿರಿಲ್ಲ.
ಆದ್ರೆ ನಾವ ಅವ್ರು ಏನೇನೋ ಮೊದಲು ಅವ್ರು ಹೇಳಿದಾಗ ಇನ್ನು ಬಾ ಹೇಳಿದ ಮಂಜು ಹೇಳಿದಾಗಲೇ ಅವ್ರದ್ದು ಎಷ್ಟು ರೊಕ್ಕ ಹಾಕೈತಂತ ಅವ್ರು ಇದು ಮಾಡಿ ವಿಚಾರ ಮಾಡಿದ್ರಲ್ಲ. ಹೋಗುತ್ನ್ಯಾಗ ಆ ಪೈಲ ಏನ್ ಮಾತಾಡಿಲ್ಲ, ಆ ಅಮೌಂಟ್ ಕೇಳಿಲ್ಲ ಅವ್ರು. ಆದ್ರೂ ಅವ್ರಿಗೆ ಸಂತೃಪ್ತ ಆಗುವ ಅಟಕ ನಮ್ಮ ಕಮಿಟಿಯವ್ರು ನಾವೆಲ್ಲರೂ ಕೂಡಿಗೆಸೆ ಅವ್ರಿಗೆ ಯಾವುದಕ್ಕೂ ಇದಾಗದಂಗ ಮತ್ತೊಮ್ಮೆ ನಾವು ಕರೆದ್ರು ಬಂದಿರ್ಬೇಕಪ್ಪ ಅನ್ನುವಂಥ ಪರಿಸ್ಥಿತಿ ಒಳಗ ಅವ್ರಿಗೂ ಸಾಕಷ್ಟ ನಾವು ಅನುದಾನ ಮಾಡಿದ್ವು. ಅದ್ರ ಬಗ್ಗೆ ಅವರು ಏನು ಯಾವುದು ಇದು ಮಾಡಲಿಲ್ಲ. ಮತ್ತು ಅವ್ರಿಗೆ ಊಟದ ವ್ಯವಸ್ಥೆ ಒಬ್ಬರು ಭಟ್ರನ್ನ ಇಲ್ಲಿ ಖಾಯಂ ಇಟ್ಬಿಟ್ಟಿದ್ದು. ದಿನ ಇಲ್ಲಿ ಇಪ್ಪತ್ತು ಮಂದಿದ ಅಡಿಗೆ ಆಗ್ತಿತ್ತು. ಅಂದ್ರೆ ನಿಜವಾಗಿಯೂ ನೋಡ್ರಿ, ಎರಡು ಮೂರು ತಮದಲ್ಲಿ ಕಂಟಿನ್ಯೂ ಅಡಿಗೆ ಚಾಲು ಇತ್ತು ನಮ್ಮದ. ಆ ಕಡೆ ಅಡಿಗೆ ಚಾಲು ಇತ್ತು, ಇಲ್ಲಿ ಮ್ಯಾಗ್ ಚಾಲು ಇತ್ತು, ಅಲ್ಲಿ ಒಂದು ಅಡಿಗೆ. ಅಂದ್ರ ಶತಮಾನೋತ್ಸವ ಕಾರ್ಯಕ್ರಮದಾಗ ಅಡಿಗೆ ಚಾಲು ಇತ್ತು ನಮ್ಮದ. ಆ ಕಡೆ ಅಡಿಗೆ ಚಾಲು ಇತ್ತು, ಇಲ್ಲಿ ಮ್ಯಾಗ್ ಚಾಲು ಇತ್ತು, ಅಲ್ಲಿ ಒಂದು ಅಡಿಗೆ. ಅಂದ್ರ ಶತಮಾನೋತ್ಸವ ಕಾರ್ಯಕ್ರಮದಾಗ ಈ ನಮೂನಿ ಅಡಿಗೆನೋ ಎಲ್ಲ ಚಾಲು ಐತಂತಂದ್ರೆ ಯಾರು ನಂಬಂಗಿಲ್ಲ ಇನ್ನೋರಿಗೂ. ಇಲ್ಲೂ ಇಪ್ಪತ್ತು ಮಂದಿ ಇದ್ರು. ಆವಾಗ ನಮ್ ಗುರುಗಳನ್ನ ಅಂತಂದ್ರು, ಏನ್ ಅಡಿ ನಾಗಕೃಷ್ಣ, ಮತ್ತೆ ಇಲ್ಲೇ ಅಡಿಗೆದ ನಾ ಇಲ್ಲಿ ಇಲ್ಲೇ ಊಟ ಮಾಡ್ತೇನೋ, ಮತ್ ನನಗೂ ಅಡಿಗೆ ಇಲ್ಲೇ ವ್ಯವಸ್ಥೆ ಮಾಡಿಸ್ರಿ ಅಂತ ಹೇಳಿ ಅಂತಂದ್ರ ಆ ಭಟ್ರ ಕರೀಸೆ ನಾ ಹೇಳ್ದೆ, ಗುರುಗಳು ಇಲ್ಲೇ ಊಟ ಮಾಡ್ತಾರಂದ್ರಪ್ಪ ಎರಡ್ ಮೂರ್ ದಿನ, ಅವ್ರಿಗೆ ಏನು ಬೇಕು ಅಡಿಗೆ ನೀವು ಮಾಡ್ಬೇಕಂತ ಹೇಳಿದಾಗ ಅವ್ರಿಗೆ ಏನು ಅಡಿಗೆ ಮಾಡಾಕ ಬೇಕಾಗಿದ್ದ ಭಟ್ಟದ ಸಾಮಾನದು ಅದನ್ನ ಸಾಮಾನು ತರಾಕ ಇಬ್ಬರನ್ನ ನೇಮಿಸಿಬಿಟ್ರು. ಇವು ನಮ್ಮ ಬಸ್ಸು ಇಲ್ಲೇ ಕಾರ್ಯಪ್ಪ ಇನ್ನ ಮತ್ತು ಇನ್ನೊಬ್ರು ಮಂಜು ಅಂತೆ, ಮಂಜು ಮಂಜುಲ ಮಂಜು ಅವ್ರು ಏನಾರೇ ಬೇಕಂದ್ರ ತಾಬಡ್ ತಾಬಡ್ ತಂದ ಕ್ಯಾಸ ಅವ್ರಿಗೆ ಗುರುಗಳಿಗೆ ಸುದ್ದ ಊಟದ ಇದು ಮಾಡ್ರು. ಗುರುಗಳು ಸುದ್ದ ಎಷ್ಟು ತೃಪ್ತಿ ಆದ್ರಲ್ಲ, ಅವ್ರ ಬ ಅವ್ರ ಆನಂದಕ್ಕೆ ಇದ್ರ ಇಲ್ಲ ಆಗ್ತದ. ಅಷ್ಟು ಅವ್ರಂದ್ರು ಇಷ್ಟೆಲ್ಲಾ ವ್ಯವಸ್ಥೆ ಮಾಡಿದ್ರಪ್ಪ, ಏನ್ ಅಡ್ಡಿ ಇಲ್ಲ ಅಂತ ಹೇಳಿ ಕ್ಯಾಸ ಅವ್ರ ಗುರುಗಳು ಸುದ್ದ ನಮಗ ಬಹಳ ಆನಂದ ಇದನ್ನ ಮಾಡಿಕೊಟ್ಟದ್ರು. ಅದೇ ಪ್ರಕಾರ ನಮ್ಮ ಅಡಿಗೆ ಭಟ್ಟ ಸುದ್ದ ಅವ್ರಿಗೆ ಎಲ್ಲರಿಗೂ ಯಾವ ತರ ಬೇಕು, ಆ ಭಟ್ರಿಗೆ ಯಾವ ತರ ಬೇಕು, ಅಲ್ಲಿ ಕೇರಳದಾಗ ಯಾವ ತರ ಬೇಕನ್ನುವಂಥದ್ದು ಅಡಿಗೆ ಅವನಿಗೆ ಗೊತ್ತಿತ್ತು. ಆ ಪ್ರಕಾರ ಅವರು ಮಾಡಿ ಮಾಡಿ ಕೊಟ್ಟ. ಅವರು ಬಹಳ ಆನಂದ ಪಟ್ರು. ಅವನಿಗೂ ನಿಜವಾಗಿ ಹೇಳ್ಬೇಕಂದ್ರೆ ಆ ಭಟ್ರಿಗೂ ಸುದ್ದ ನಾವು ನಿಮ್ಮೆಲ್ಲರ ವತಿಯಿಂದ ಅವರಿಗೂ ನಾವು ಧನ್ಯವಾದ ಅಂತ ಹೇಳ್ತೇವೆ. ಅದರಂತೆ ಇದುವರೆಗೆ ಸಾಕಷ್ಟು ಜನ ನಿಮಗೆಲ್ಲ ಹೇಳಿದಾರ. ಇಲ್ಲಿವರೆಗೂ ತಾವು ಈ ಶತಮಾನೋತ್ಸವಕ್ಕೆ ದುಡಿದಿದ್ದಕ್ಕ ನನ್ನ ವತಿಯಿಂದ ಧನ್ಯವಾದಗಳು.
ಇನ್ನೊಂದು ನಮ್ಮಲ್ಲಿ ದೇವ ದೇವಸ್ಥಾನ ಗರ್ಭಗುಡಿ ಅಂತ ಏನ್ ಕೆಲಸ ಇತ್ತಲ್ಲ, ಒಂದ್ ತಿಂಗಳು ಪೂರ್ತಿ ಟೈಲ್ಸ್ ಕುಡ್ಸೋದು, ಆ ಜಾಗದೊಳಗೆ ಸ್ವಲ್ಪ ಎಲ್ಲಾ ಧೂಳು ಜಾಸ್ತಿ ಇರೋದ್ರಿಂದ ನಮ್ಮ ಭಟ್ಜಿಯವರು ಸಾಕಷ್ಟು ಅವ್ರು ಶ್ರಮ ತಗೊಂಡು ಸ್ವಚ್ಛ ಮಾಡೋದು, ದಿನ ಸಾಯಂಕಾಲ ಸ್ವಚ್ಛ ಮಾಡೋದು, ಮತ್ತ್ ಮುಂಜಾನೆ ಎದ್ದು ಮತ್ತ್ ಧೂಳು ತಿನ್ನೋದು, ಅವರು ಬಹಳ ಸೇವೆ ಮಾಡಿದಾರೆ. ಅವ್ರಿಗೂ ನಾವು ನಮ್ಮ ಕಮಿಟಿ ವತಿಯಿಂದ ಧನ್ಯವಾದ ಹೇಳ್ತೀವಿ.
ಅದೇ ರೀತಿ ನಮ್ಮಲ್ಲಿ ದೇವಸ್ಥಾನದ ಮ್ಯಾನೇಜರ್ ಆದಂತ ನಮ್ಮ ನಾಗರಾಜ್ ಅವರು, ಅವರು ಅನಾರೋಗ್ಯದಿಂದ ಇದ್ರೂ ಕೂಡ ಅವರು ಬಹಳ ಕೆಲಸ ಮಾಡಿದಾರೆ. ಅವ್ರಿಗೂ ನಾವು ಕಮಿಟಿ ವತಿಯಿಂದ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ನಮ್ಮಲ್ಲಿ ಸ- ಮಹಾಪ್ರಸಾದಕ್ಕ ಕೆಲಸ ಮಾಡಿದ ಅಡಿಗೆ ಭಟ್ರು ನಮ್ಮ ಸಾತ್ಪುತೆ ಅವ್ರು ಇರ್ಬೋದು, ಮತ್ತಿನ್ನು ಅನ್ನ ಮಾಡಿದವರು ಅವ್ರು ಇರ್ಬೋದು, ಆಮೇಲೆ ಕಾದ್ರೊಳ್ಳಿ ಮಠದಿಂದ ಹುಗ್ಗಿ ಮಾಡಿದ್ರು ಅವ್ರು ಇರ್ಬೋದು, ಅವ್ರಿಗೂ ಸುಧಾ ನಾವು ಸಮಾಜ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೀನಿ. ಈಗ ನಮ್ಮ ಅಧ್ಯಕ್ಷರು.